Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನನ್ನ ಸಂಡೇ vlog ಬಂದುಬಿಟ್ಟು ಏನೆಲ್ಲ ಸ್ಪೆಷಲ್ ಆಗಿತ್ತು ಮತ್ತು ಇವತ್ತು ಎಲ್ಲಿಗೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಸೊ ಮಾರ್ನಿಂಗ್ ಸಂಡೇ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತಂದರೆ ಚಿಕ್ಕಪೇಟೆಗೆ ಹೋಗೋಣ, ಇವತ್ತು ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮಕ್ಕಳು ಅಮ್ಮ ಮನೆಗೆ ಹೋಗಿದ್ದರು. ಸೊ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡ್ವಿ ಮಾರ್ನಿಂಗು ಟೀ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು. ನಾವು ಹೊರಟಾಗ ಸುಮಾರು ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಈವ್ನಿಂಗು ಬರೋ ಹೊತ್ತಿಗೆ ಸುಮಾರು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಚಿಕ್ಕಪೇಟೆಯಲ್ಲಿ ತುಂಬಾ ತುಂಬ ರಶ್ ಇರುತ್ತೆ Sunday. So every time rush ಇರುತ್ತೆ. ಬಟ್ ನಾವು ಹೋದಾಗ ತುಂಬಾ ಲೇಟ್ ಆಗಿತ್ತು ಕೂಡ. ಸೊ ಒನ್ ತರ್ಟಿ ಟೂ ಓ ಕ್ಲಾಕಿಗೆಲ್ಲ ಕ್ಲೋಸ್ ಮಾಡ್ತಾರೆ ಅಲ್ಲಿ ಒನ್ ಸಂಡೇ ಟೈಮು. ಮತ್ತು ಭೀಮನ ಅಮಾವಾಸ್ಯೆ ಆಗಿದ್ದರಿಂದ ಸ್ವಲ್ಪ ರಶ್ಶು ಕೂಡ ಇತ್ತು. ಮತ್ತು ಅಂಗಡಿಗಳೆಲ್ಲ ತುಂಬಾ ಕ್ಲೋಸು ಕೂಡ ಮಾಡಿದರು. ಸೊ ಹಾಗಾಗಿ ನಾವು ಹೊರಟ್ವಿ, ನೋಡೋಣ ಏನೇನು ಸಿಗುತ್ತೋ ಅದನ್ನು ಮಾತ್ರ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ನಾವು ಹೊರಟು ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆಗಿತ್ತು ಸುಮಾರು. ಓಪನ್ ಎಲ್ಲ ಅಕ್ಕ ಕೆಲವೊಂದೆಲ್ಲ ಓಪನ್ ಮಾಡ್ತಿದ್ರು, ಮತ್ತು ಕೆಲವೊಂದೆಲ್ಲ ಕ್ಲೋಸ್ ಮಾಡ್ತಿದ್ರು.
ಇಳಿಯೋದಾ ಒಳಗೆ ಹೋಗಿ.
ಇಲ್ಲಿ ಕೆಂಪೇಗೌಡ ಮಹಾರಾಜ ಕಾಂಪ್ಲೆಕ್ಸ್ ಹತ್ರ ನಾವು ಇಲ್ಲಿ ಗಾಡಿನ ಪಾರ್ಕಿಂಗ್ ಮಾಡಿದ್ವಿ. ಇದು ಬಂದು ಪೋತೀಸ್ ಆಪೋಸಿಟ್, ಶೋರೂಮ್ ಆಪೋಸಿಟ್ ಇದೆ ರೋಡಲ್ಲಿ. ಸೊ ಇಲ್ಲಿ ಟೂ ವೀಲರ್ಸು, ಕಾರು ಎಲ್ಲ ಪಾರ್ಕಿಂಗ್ ಸಹ ಮಾಡ್ಬೋದು. ನಂತರ ನಾವು ಅಲ್ಲಿಂದ ಹೊರಟಿದ್ದು ಬಿ ವಿ ಕೆ ಅಯ್ಯಂಗಾರ್ ರೋಡಲ್ಲಿ. ಸೊ ಅಲ್ಲಿಂದ ಸ್ವಲ್ಪ ನಾನು ಸುದರ್ಶನ್ ರೋಡಲ್ಲಿ ಹೋ ನಾನು ಕರ್ಟನ್ಸ್ ಎಲ್ಲ ತೊಗೊಳ್ಬೇಕಾಗಿತ್ತು.
ಯಾವುದು
ಹಾಗಾಗಿ ನಾವು ಆ ರೋಡಿಗೆ ಬಂದ್ವಿ.
ಇದು?
ಅಲ್ಲಿಂದ ನಾವು ನೆಕ್ಸ್ಟು ಅವೆನ್ಯೂ ರೋಡ್ಗೆ ಜಾಯಿನ್ ಆಗ್ತೀವಿ.
ಅಲ್ಲಿ ಇನ್ನೂ ಒಂದ್ ತವ ಇತ್ತು, ತಡೀರಿ ನೋಡೋಣ.
ಇಲ್ಲಿಂದ ನಾವು ಮುಂದೆ ಹೋಗ್ತಾ ಹೋಗ್ತಾ ಹಂಗೆ ಪಕ್ಕದಲ್ಲೇ ಸಣ್ಣ ಸಣ್ಣದ ಅಂಗಡಿಗಳು ಇಟ್ಕೊಂಡಿರ್ತಾರೆ.
ತ್ರೀ ಹಂಡ್ರೆಡ್.
ಸೊ ಈ ಥರ ಆರ್ಟಿಫಿಷಿಯಲ್ ಜುವೆಲ್ಸು ಎಲ್ಲ ಇಟ್ಕೊಂಡಿರ್ತಾರೆ. ಸೊ ಇವರು ನಾನು ಇಲ್ಲಿ ತುಂಬ ಇಷ್ಟ ಆಯಿತು ಇದು. ಬಟ್ ನಾನು ಹೇಳಿದ್ದ ರೇಟಿಗೆ ಅವ್ರು ಕೊಡಲಿಲ್ಲ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟು ಬಂದೆ. ಸೊ ನಾನು ಫೋರ್ ಫಿಫ್ಟಿ ಹೇಳ್ತಿದ್ರು, ನಾನು ತ್ರೀ ಹಂಡ್ರೆಡ್ ಕೇಳ್ತಿದ್ದೆ. ಸೊ ಅವರು ಆಗೋದಿಲ್ಲ ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ವಾಪಸ್ ಬಂದುಬಿಟ್ಟೆ.
ಯಾವ್ದು ಚೆನ್ನಾಗೈತ್ರಿ?
ಸೊ ತುಂಬಾ ಚೆನ್ನಾಗಿತ್ತು ಡಿಸೈನು. ಸ್ವಲ್ಪ ನಾನು ಈ ಥರ ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡೋದಂದರೆ ಯಾವ ಥರ ಅಂದರೆ ಒಂದೇ ಥರ ಇಯರಿಂಗ್ಸ್ ಇರಬಾರ್ದು.
ಇಲ್ಲ, ಇವೆರಡ್ರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ. ಅಲ್ಲ ಅಲ್ಲ, ಅದಲ್ಲ.
ಸೊ ವೆರೈಟಿಯಾಗಿ ಇಯರಿಂಗ್ಸ್ ಇರ್ ಇರೋದನ್ನ ನೋಡ್ತೀನಿ. ಸೊ ಜಸ್ಟ್ ಇವೆರಡರಲ್ಲಿ ಚಾಯ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅವನು ಕೊಡಲಿಲ್ಲ ಆ ರೇಟಿಗೆ.
ಯಾವ್ದು ಚೆನ್ನಾಗೈತೆ?
ಹಾಗಾಗಿ ನಾನು ಬೇಡ ಅಂದ್ಬಿಟ್ಟು ಬಂದುಬಿಟ್ಟೆ. ಸೊ ನಂತರ ನಾನಿಲ್ಲಿ ಸುದರ್ಶನ್ ರೋಡ್ ಹತ್ರ ಬಂದೆ.
ದೊಡ್ಡದಾಗ್ ಕಾಣಿಸುತ್ತೆ ಅಂತನಾ?
ಸುದರ್ಶನ್ ರೋಡಲ್ಲಿ ಸುದರ್ಶನ್ ಇದು ಪಕ್ಕನೇ ಒಂದು ರೈಟ್ ಸೈಡಿಗೆ ಕರ್ಟನ್ಸ್ ಎಲ್ಲ ಸಿಗುತ್ತೆ. ಸೊ ಅಲ್ಲಿ ನಾನು ರೆಗ್ಯುಲರಾಗಿ ನಾನು ಒಂದ್ಸರಿ ಅಲ್ಲೇ ತೊಗೊಳ್ಳೋದು. ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೋದೆ. ಬಟ್ ಅವನು ಸ್ವಲ್ಪ ತೋರ್ಸೋದಕ್ಕೇ ತುಂಬಾ ಒಂಥರ ಮುಖ ಎಲ್ಲ ಗಂಟಾಕೊಂಡು ಹೇಳ್ತಾ ಇದ್ದ. ನನಗೆ ಅದು ಇಷ್ಟನೇ ಆಗಲಿಲ್ಲ. ಬೇಡ ಬನ್ನಿ ನಾವು ಬೇರೆ ಕಡೆ ತೊಗೊಳೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡನ್ನ ಕರ್ಕೊಂಡು ಬಂದುಬಿಟ್ಟೆ. ಸೊ ಕಲೆಕ್ಷನ್ಸ್ ಇತ್ತು, ಬಟ್ ಅವ್ನು ತೋರ್ಸೋಕ್ಕೆ ಅವನಿಗೇನೆ ಸರಿ ಇದಿರಲಿಲ್ಲ, ಪೇಷನ್ಸ್ ಇರಲಿಲ್ಲ. ಹಾಗಾಗಿ ನಾನು ಬೇರೆ ಕಡೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಅದೇ ರೋಡಲ್ಲಿ ತುಂಬಾ ಇದ್ದಾವೆ, ನಿಮಗೆ ಎಲ್ಲಾದ್ರೂ ನೀವು ನೋಡಿ ತೊಗೋಬೋದು. ಮತ್ತು ಕೂಡ ಬಾರ್ಗೇನ್ ಮಾಡೋದು ಕೂಡ ಇಲ್ಲಿ ಮಿಸ್ ಮಾಡೋ ಹಾಗೆ ಇಲ್ಲ. ಚಿಕ್ಕಪೇಟೆಗೆ ಅಂತ ಬಂದಮೇಲೆ ನಾವು ಬಾರ್ಗೇನ್ ಮಾಡೇ ತೊಗೊಬೇಕಾಗುತ್ತೆ, ಏಕೆಂದರೆ ಅವ್ರು ತುಂಬ ರೇಟ್ ಹೇಳ್ತಾರೆ. ಆ ರೇಟಿಗೆ ಕೊಟ್ಟರೆ ಅಲ್ಲಿ ಹೋಗಿ ತೊಗೊಳ್ಳೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ. ಮತ್ತು ನಮ್ಮಲ್ಲೇ ಲೋಕಲಲ್ಲೆಲ್ಲ ತೊಗೋಬೋದಾ ತೊಗೋಬೋದು, ಅಷ್ಟು ದೂರ ಹೋಗುವಂಥ ಅವಶ್ಯಕತೆಯೇ ಇರೋದಿಲ್ಲ. ಸೊ ಇನ್ನೊಂದು ಪಕ್ಕದಲ್ಲೇ ಇನ್ನೊಂದು ಅಂಗಡಿ ಇತ್ತು, ಅಲ್ಲೂ ಕೂಡ ಸ್ವಲ್ಪ ಕಲೆಕ್ಷನ್ಸ್ ಚೆನ್ನಾಗಿದ್ವು, ಕಲರ್ಸ್ ಕಲರ್ಸ್ ಎಲ್ಲ ಇದ್ವು. ಬಟ್ ನಮ್ಮ ಗೋಡೆ ವಾಲ್ ಫ್ರೇಮ್ಗೆ ಎಲ್ಲ ಯಾವ ಥರ ಚೆನ್ನಾಗಿರುತ್ತೆ ಅಂತ ನೋಡಿಬಿಟ್ಟು ತೊಗೊಬೇಕಾಗುತ್ತಲ್ಲ. ಸೊ ಹಾಗಾಗಿ ನನಗೆ ಒಂದೊಂದು ಕೆಲವೊಂದೆಲ್ಲ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ವು. ಮತ್ತು ಇದು ನೋಡಿ, ನಾನು ತೋರಿಸ್ತಾ ಇರೋದು ಡಬಲ್ಲು ಲೇಯರ್ದು. ಸೊ ಇದಂತೂ ನಂಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಕಲರ್ಸ್ ಮಾತ್ರ ಕಡಿಮೆ ಇತ್ತು. ನೋಡೋಣ ಆಪ್ಷನಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆಪ್ಷನಲ್ಲಿ ಇಟ್ಕೊಂಡೆ. ಸ್ವಲ್ಪ ರೂಮಿಗೆ ಮತ್ತು ಸೋಫಾಗೆ ಕವರ್ಸ್ ಎಲ್ಲ ಬೇಕಿತ್ತು, ಹಾಗಾಗಿ ಅದೆಲ್ಲ ಪರ್ಚೇಸಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ.
ಅಲ್ವಾ? ನೋಡೋಣ ಅದು ಹೆಂಗೆ ಕ್ವಾಲಿಟಿ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಅದೆಲ್ಲ ಫಸ್ಟೇ ಪರ್ಚೇಸಿಂಗ್ ಮಾಡಿದ್ರಿಂದ ಸ್ವಲ್ಪ ಅದನ್ನೆಲ್ಲ ಲಗೇಜೆಲ್ಲ ಇಟ್ಕೊಂಡು ಓಡಾಡೋದು ಸ್ವಲ್ಪ ಕಷ್ಟ ಆಯಿತು. ಸೊ ತುಂಬಾ ತುಂಬ ಜನ ಇದ್ದರು, ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ.
ಇದಕ್ಕೆ ನಾನು ಪರ್ ಪೀಸ್ ಹಂಡ್ರೆಡ್ ಅಂತ ಕೇಳಿದ್ದೀನಿ. ಹಾಂ ಸರ್, ಇಷ್ಟೇ. ನೀವು ಅದು ಕಡಿಮೆ ಮಾಡ್ಕೊಂಡು ಕೊಡಲ್ಲ ಅಂದ್ರಲ್ಲ ಸರ್, ಫೋರ್ ಫಿಫ್ಟಿ ಕೇಳ್ತಾ ಇದ್ದೀನಿ, ಫೋರ್ ಪೀಸಸ್ಸು. ಫೈವ್ ತರ್ಟಿ ಹಾಕಿದ್ದೀರಾ ಅಲ್ಲ? ಆಯಿತು,
ಸೊ ನಾನು ಕಾರ್ಡ್ ತೋರಿಸ್ತಾ ಇದ್ದೀನಲ್ಲ, ಇಲ್ಲೇ ನಾನು ಶಾಪಿಂಗ್ ಮಾಡಿದ್ದು. ಬಟ್ ನಿಮಗೇನಾದರೂ ಇಲ್ಲಿ ನಂಬರ್ ಏನಾದರೂ ನಿಮಗೆ ಗೊತ್ತಾಯಿತು ಅಂದರೆ ನೀವು ಬೇಕಿದ್ರೆ ಅಲ್ಲಿ ಕಾಲ್ ಮಾಡ್ಕೊಂಡು ಹೋದರೆ ನೀವು ಅಲ್ಲೂ ಕೂಡ ತೊಗೋಬೋದು.
thank you.
ಕಲರ್ಸ್ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ, ಸೊ ವೆರೈಟೀಸು ಕೂಡ ಇದೆ. ನಂತರ ಅಲ್ಲಿಂದ ಮುಂದೆ ನಾವು ಲಾಲ್ ಬಿಲ್ಡಿಂಗ್ ಕಡೆ ಸೈಡ್ ಬಂದ್ವಿ. ಆ ಕಡೆ ಹಂಗೆ ರೋಡಿಂದ ಪಾಸ್ ಆದರೆ ಲೆಫ್ಟ್ ಹೋದರೆ ಸುದರ್ಶನ್ನು ಆ ರೋಡ್ ಹೋಗುತ್ತೆ, ರೈಟ್ ಸೈಡ್ ಬಂದರೆ ಸಣ್ಣದಾಗಿ ಎಲ್ಲ ಜಾಗಗಳಿರುತ್ತೆ. ಅಲ್ಲಿಂದ ಬಂದರೆ ಇಲ್ಲಿ ಲಾಲ್ ಬಿಲ್ಡಿಂಗ್ಗೆ ಜಾಯಿನ್ ಆಗ್ತೀವಿ. ಸೊ ಅಲ್ಲಿಂದ ಬರ್ತಾ ನಾನು ಬ್ಯಾಂಗಲ್ಸ್ ತೊಗೊಳ್ಬೇಕಾಗಿತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಕೆಲವೊಂದು ಐಟಮ್ಸ್ ಬೇಕಿತ್ತು. ಹಾಗಾಗಿ ನಾನು ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದರೆ ಒಂದೇ ಕಲರ್ ತೊಗೊಂಡ್ರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಒಂದು ಫೋರಿಂದ ಫೈವ್ ಕಲರ್ಸ್ ಇರುತ್ತೆ, ಸೊ ಅದನ್ನ ಕಲರ್ ತೊಗೊಂಡೆ.
ಯಾವ್ದು ಬೇಕ್ರಿ?
ನಂತರ ಅಲ್ಲಿಂದ ಮುಂದೆ ಬರ್ತಾ ನಾವು ಅವಿನ್ಯೂ ರೋಡು ತ ಇದೆಯಲ್ಲ, ಸೊ ಮಾರ್ಕೆಟ್ಗೆ right side left side Majestic side ಹೋಗ್ತೀವಲ್ಲ, ಅಲ್ಲಿ ಬಂದು ಇಲ್ಲಿ ಅಂಬ್ರೆಲಾ ಎಲ್ಲ ಮಾರ್ತಾಯಿದ್ರು.
ಬ್ಲೂ ಕಲರ್ ಇದೆ.
ಸೊ ಅಂಬ್ರೆಲಾ ನೋಡಿದ ತಕ್ಷಣ ನನಗೆ ಜ್ಞಾಪಕ ಬಂದಿದ್ದು ನನ್ನ ಮಗ, ಅವನಿಗೆ ಅಂಬ್ರೆಲಾ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ.
ಸರ್, ಇದು ಓಪನ್ ಮಾಡಿ. ಮುನ್ನೂರ ಐವತ್ತು ಕೊಡ್ತಾರೆ.
ನೋಡಿ ಅಲ್ಲಿ ಮಾರ್ಟ್ ಮಾಲಲ್ಲೆಲ್ಲ ಆದರೆ ತ್ರೀ ಫಿಫ್ಟಿ ಆ ರೇಂಜಲ್ಲಿರುತ್ತೆ, ಜಸ್ಟ್ ಒನ್ ಫಿಫ್ಟಿಗೆಲ್ಲ ಅಲ್ಲಿ ಸಿಕ್ತು ನನಗೆ. ಸೊ ಅವರು ಫಿಫ್ಟಿ ರುಪೀಸ್ ಕಡಿಮೆ ಮಾಡಿಕೊಂಡು ಹಂಡ್ರೆಡ್ ರುಪೀಸ್ ಮಾಡಿಕೊಂಡ್ರು. ನಾವು ಎರಡು ತೊಗೊಂಡಿದ್ದಕ್ಕೆ ಅಲ್ಲಿ ನಮಗೆ ತ್ರೀ ಹಂಡ್ರೆಡ್ ಏನೋ ತೊಗೊಂಡ್ರು. ಸೊ ಪರವಾಗಿಲ್ಲ ಅಂತ ಅನ್ನಿಸ್ತು. ನಂತರ ಇಲ್ಲಿ ನಾನು ರಿಟರ್ನ್ ಗಿಫ್ಟ್ ತೊಗೊಳ್ಳೋಣ ಅಂತ ಬಂದೆ. ಅದರ ಆಪೋಸಿಟ್ಟೇ ಕೆಲವೊಂದು ರಿಟರ್ನ್ ಗಿಫ್ಟ್ಸ್ ಎಲ್ಲ ಇರುತ್ತೆ. ಲಾಲ್ ಬಿಲ್ಡಿಂಗ್ ರೋಡಲ್ಲಿ ಆಪೋಸಿಟ್ ಬಂದರೆ ಅಲ್ಲಿ ರಿಟರ್ನ್ ಗಿಫ್ಟ್ಸ್ ಎಲ್ಲ ಇರುತ್ತೆ. ಸೊ ನಾನು ಯೂಶ್ವಲಿ ಅರ್ಶಿನ ಕುಂಕುಮಕ್ಕೆ ಬ್ಲೌಸ್ ಪೀಸಸ್ ಎಲ್ಲ ಏನು ಕೊಡೋದಿಲ್ಲ. ಬ್ಲೌಸ್ ಪೀಸಸ್ ಎಲ್ಲ ಕಡಿಮೆ ಕ್ವಾಲಿಟಿ ಮತ್ತು ಲೆಂತ್ ಎಲ್ಲ ಕಡಿಮೆ ಇರುತ್ತೆ.
ಹೆಂಗೆ?
ಸೊ ಹಾಗಾಗಿ ಅದು ಬೇಡ ಅಂದ್ಬಿಟ್ಟು ನಾನು ರಿಟರ್ನ್ ಗಿಫ್ಟು ಬೇರೆ ಥರನೇ ಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನು ಪರ್ಚೇಸಿಂಗ್ ಮಾಡಿದೆ.
ಹಿಂಗ ಸ್ಟ್ರೈಟಾ? ಹಿಂಗೆ ಸ್ಟ್ರೈಟಾ? ಅದು ಎಷ್ಟು ಮಮ್ಮಿ?
ನಂತರ ಇಲ್ಲಿ ನಾನು ಒಂದು ಅಡ್ರೆಸ್ ಹುಡುಕ್ತಾ ಇದ್ದೆ.
ಹಿಂಗ
ಅಡ್ರೆಸ್ಸು ಇಲ್ಲಿ ಸಿಕ್ಕಲಿಲ್ಲ ನಮಗೆ.
ನೋಡಿ, ಹಿಂಗ್ ಒಳಗಡೆ ತೋರಿಸ್ತಾ ಇದ್ದಾರೆ.
ಬಟ್ ಅಡ್ರೆಸ್ ಬಂದು ನಮ್ಗೆ ನಿಯರೆಸ್ಟೇ ಇತ್ತು, ಬಟ್ ನಮ್ಗೆ ಗೊತ್ತಾಗಲಿಲ್ಲ.
ಹಿಂಗೊಂದು ರೋಡ್ ಐತೆ.
ಫುಲ್ಲು ಒಂದು ಸುಮಾರು ಒಂದು ಒನ್ ಕಿಲೋಮೀಟ್ರಷ್ಟು ವಾಕ್ ಮಾಡಿದ್ದೇ ಆಯಿತು ಅಲ್ಲಿ. ಕೆಲವೊಂದೆಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಮಾಡಿದರು.
ಹ್ಮ್
ಅಮಾವಾಸ್ಯೆ ಮತ್ತು ಸಂಡೇ ಆಗಿರೋದ್ರಿಂದ ಶಾಪ್ಸ್ ಎಲ್ಲ ತುಂಬಾ ಕ್ಲೋಸ್ ಆಗಿದ್ವು.
ಅಲ್ಲೇ ಇದೆ ಅನ್ಸುತ್ತೆ ಆ ಥರದ್ದು.
ಅಲ್ಲಿಂದ ನಾವು ಸ್ವಲ್ಪ ಮುಂದೆ ಹೋಗಿ ಅವ್ರು ಕಾಲ್ ಮಾಡಿ ಕೇಳಿದ್ದಕ್ಕೆ ಅವರು ಇಲ್ಲಿ ಕರೂರು ವೈಶ್ಯ ಬ್ಯಾಂಕ್ ಹತ್ರ ಅದು ಶಾಪ್ ಇರೋದು ಅವ್ರದ್ದು. ಸೊ ಅಲ್ಲಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಅಲ್ಲಿಗೆ ಬನ್ನಿ ಅಂತಂದರು. ಎಮ್ ಎಮ್ ಮಾರ್ಕೆಟಿಂಗ್ ಅಂತ ಹೇಳಿಬಿಟ್ಟು. ನಾನಿಲ್ಲಿ ಮಗನಿಗೆ ಟೀ ಶರ್ಟು ಮತ್ತು ಶಾರ್ಟ್ಸು ಪ್ಯಾಂಟು ಎಲ್ಲ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದು. ಇದು ಯಾರೋ ನನಗೆ ನನ್ನ ರಿಲೇಟಿವ್ ಅಡ್ರೆಸ್ ಹೇಳಿದ್ದು, ಮಕ್ಳಿಗೆ ಚೆನ್ನಾಗಿರುತ್ತೆ ಮತ್ತು ಇದು ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಳ್ಬೇಕು, ಯಾವುದೇ ರೀತಿ ಸಿಂಗಲ್ ಪೀಸ್ ಎಲ್ಲ ಕೊಡೋದಿಲ್ಲ. ನಾನು ನನ್ನ ಮಗಳು ನನ್ನ ತಮ್ಮನ ಮಗಳಿಗೆ ಮತ್ತು ನನ್ನ ಮಗನಿಗೆ ಸ್ವಲ್ಪ ಎಲ್ಲ ಬಟ್ಟೆಗಳು ತೊಗೊಂಡು ಬಂದೆ. ಸೊ ಚ ಕ್ಲಾತ್ ವೈಸ್ ಮಾತ್ರ ಚೆನ್ನಾಗಿದ್ದಾವೆ, ಬ್ರ್ಯಾಂಡೆಡ್ ಕ್ಲಾತ್ಸು. ಮತ್ತು ಲೇಡೀಸ್ದು ಜೆಂಟ್ಸ್ದು ಎಲ್ಲ ಥರನೂ ಇಲ್ಲಿ ಇನ್ನರ್ ವೇರ್ಸ್ ಆಗಲಿ ಮತ್ತು ನೈಟಿಗಳಾಗಲಿ ಎಲ್ಲ ಥರನೂ ಇದೆ. ಸೊ ನಮ್ಗೆ ಯಾವ್ದು ಬೇಕಾದ್ರೂ ನಾವು ತೊಗೋಬೋದು. ಸೊ ನನ್ನ ಮಗನಿಗೆ ಟೀ ಶರ್ಟ್ಸು ಮತ್ತು ಪ್ಯಾಂಟು ಎಲ್ಲ ತೊಗೊಳ್ಬೇಕಾಗಿತ್ತು, ಹಾಗಾಗಿ ಹೋಗಿದ್ದೆ. ಬಟ್ ಶಾಪು ಪಾಪ ಕ್ಲೋಸ್ ಮಾಡಿರಲಿಲ್ಲ ಇನ್ನೂ ಕೂಡ. ಸೊ ಏನೆಲ್ಲ ತೊಗೊಂಡು ಬಂದಿದ್ದೀನಿ, ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ vlog ನಾನು ತೋರಿಸ್ತೀನಿ. ಸೊ ಚಿಕ್ಕಪೇಟೆಯಲ್ಲಿ ರಜ್ ಹಬ್ಬದ ಟೈಮಲ್ಲಿ ಹೋದ್ರಂತೂ ಫುಲ್ಲು ರಶ್ ಇರುತ್ತೆ. ಹೋದಾಗಲೂ ಅಷ್ಟೇ ರಾಜಾ ಮಾರ್ಕೆಟಲ್ಲಿ ಹೋದೆ, ಅಲ್ಲೂ ಕೂಡ ರಶ್ ಇತ್ತು. ಏನಾದರೂ ಸ್ವಲ್ಪ ಸಣ್ಣದೇನಾದ್ರು ಮ ತೊಗೊಳ್ಳೋಣ ಅಂತ ಬ್ಯಾಗ್ ಇಡೋದಕ್ಕೂ ಅಲ್ಲಿ ಜಾಗ ಇರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಹೋದ್ರಾಯಿತು ಫ್ರೀ ಇದ್ದಾಗ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟು ಬಂದೆ.
ನೋಡ್ದಾ, ಕೊನೆಗೂ ತಂಗೊಂಡ್ ಕೊಟ್ವಾ?
ಸೊ ಮನೆಗೆ ಬಂದಾಗ ಮಗ ಅಮ್ಮನ ಮನೆಯಿಂದ ಬಂದ.
ಎಲ್ಲೋ ತಗೊಂಬಂದು ನಿಂಗೆ ಯಾಕೆ ಇಷ್ಟ ಆಯ್ತಾ?
ಅಮ್ಮನ ಮನೆಯಿಂದ ಬಂದಿದ ತಕ್ಷಣ ಅವನಿಗೆ ಅಂಬ್ರೆಲಾ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂದರೆ, ಎಲ್ಲಿಗೆ ಹೋಗಿ ತೊಗೊಂಬಂದ್ರಿ ಅಂತೆಲ್ಲ ಕೇಳ್ತಿದ್ದ.
ಅಲ್ಲ, ಚೆನ್ನಾಗಿಲ್ವಾ ಅದು? ನೋಡ್ದಾ, ಎಷ್ಟು ಚೆನ್ನಾಗೈತೆ. ಚೆನ್ನಾಗಿಲ್ವನೋ?
ಸೊ ನನ್ನ ಇವತ್ತಿನ ಸಂಡೇ vlog ಈ ರೀತಿ ಎಂಡ್ ಮಾಡ್ತಾ ಇದ್ದೀನಿ.
ಚೆನ್ನಾಗಿಲ್ವಾ?
ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ನೆಕ್ಸ್ಟ್ vlogಲ್ಲಿ ಏನೆಲ್ಲ ಪರ್ಚೇಸಿಂಗ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ.
ಚೆನ್ನಾಗೈತೆ ತಾನೇ? ಮತ್ತೆ ಕೊಡಿಸ್ತಿದ್ದ ತಾನೇ? ಅದಕ್ಕೆ ಅವತ್ತು ಎಷ್ಟು ಅತ್ತೆ ನೀನು. ಹ್ಮ್.
Thank you for watching.